ನಮಸ್ಕಾರ ವೀಕ್ಷಕರೇ, ಸ್ಮಾರ್ಟ್ ಸ್ಕ್ರೀನ್ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನಾನು ಶ್ವೇತಾ ಕಲಕಣಿ. ಹಲವು ಸುದ್ದಿಗಳನ್ನ ನೋಡ್ತಿರ್ತೀವಿ, ಹಲವು ವರದಿಗಳನ್ನ ಗಮನಿಸ್ತಿರ್ತೀವಿ. ಕೆಲವೊಂದಿಷ್ಟು ವರದಿಗಳಲ್ಲಿ ಒಂದ್ ಸ್ವಲ್ಪ ಆಕ್ರೋಶ ಇರುತ್ತೆ, ಕೆಲವೊಂದಿಷ್ಟು ವರದಿಗಳಲ್ಲಿ ಸ್ವಲ್ಪ ಕಾಮಿಡಿಗಳು ಕೂಡ ಇರುತ್ತೆ. ಸೊ ಇವತ್ತು ನಾವು ಕಾಮಿಡಿ ವರದಿಯನ್ನ ನೋಡ್ಬೇಕು ಅಂತಂದ್ರೆ ಅದುವೇ ಪಾಕಿಸ್ತಾನದ ಪ್ರೈಮ್ ಮಿನಿಸ್ಟರ್ ಶಹಬಾಜ್ ಶರೀಫ್ ಮಾಡಿರುವಂತ ಆ ಕಾಪಿ ಕಾಮಿಡಿ. ಏನಾಗಿದೆ ಅಂತಂದ್ರೆ, ಪ್ರಧಾನಿ ನರೇಂದ್ರ ಮೋದಿ ಅವರನ್ನ ಕಾಪಿ ಮಾಡಕ್ ಹೋಗಿ ಇವರು ಕಾಮಿಡಿಗೊಳಗಾಗ್ಬಿಟ್ಟಿದ್ದಾರೆ, ಕಾಮಿಡಿ ಪೀಸ್ ಆಗ್ಬಿಟ್ಟಿದ್ದಾರೆ. ಸೊ ಹಾಗಾದ್ರೆ ಏನ್ ಮಾಡ್ಕೊಂಡ್ರು, ಏನ್ ಕಾಂಟ್ರವರ್ಸಿ ಆಯ್ತು, ವಿಶ್ವಸಂಸ್ಥೆ ಮುಂದೆ ಮತ್ತೆ ಕಾಮಿಡಿ ಪೀಸ್ ಆಗಿದ್ದಾರೆ ಶಹಬಾಜ್ ಶರೀಫ್. ಸೊ ಹಾಗಾದ್ರೆ ಇದ್ರ ಬಗ್ಗೆ ನಾವು ಮಾತಾಡೋಣ, ಎಂಜಾಯ್ ಮಾಡೋಣ, ಏನಾಯ್ತು ಏನ್ ಕತೆ ನೋಡ್ತಾ ಹೋಗೋಣ. ಸೊ ಹೀಗಾಗಿ ವಿಡಿಯೋನ ಅಂತ್ಯದವರೆಗೂ ನೋಡಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಾಮೆಂಟ್, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ವೀಕ್ಷಕರೇ, ದೀಪಾವಳಿಯಂದು ಪ್ರಧಾನಿ ನರೇಂದ್ರ ಮೋದಿ ಅವರು ಸೈನಿಕರನ್ನ ಹೋಗಿ ಭೇಟಿ ಮಾಡ್ತಾರೆ. ಅವರು ಮತ್ತಷ್ಟು ಹುರಿದುಂಬಿಸುವ ಒಂದು ಕೆಲಸವನ್ನ ಮಾಡ್ತಾರೆ, ಅವ್ರು ಬೆನ್ ತಟ್ತಾರೆ, ಆತ್ಮಸ್ಥೈರ್ಯವನ್ನ ತುಂಬಿಸ್ತಾರೆ ಅಲ್ವಾ. ಸೊ ಅವರೊಂದಿಗೆ ಇವರು ದೀಪಾವಳಿ ಹಬ್ಬವನ್ನ ಆಚರಿಸೋದು ನಿಮಗೆ ಗೊತ್ತಿದೆ. ಆದ್ರೆ ಮೊನ್ನೆ ಈ ಯುದ್ಧ ನಡೆಯುವಂತ ಸಂದರ್ಭದಲ್ಲಿ ಕದನ ವಿರಾಮ ಆದ ನಂತರವೂ ಸಹಿತ ಪ್ರಧಾನಿ ನರೇಂದ್ರ ಮೋದಿ ಅವರು ನಮ್ಮ ಸೈನಿಕರನ್ನ ಹೋಗಿ ಭೇಟಿ ಮಾಡಿ ಅವ್ರಿಗೆ ಆತ್ಮಸ್ಥೈರ್ಯವನ್ನ ತುಂಬಿ, ಆಮೇಲೆ ಈ ಕಾರ್ಯಾಚರಣೆ, ಅದರಲ್ಲೂ ಆಪರೇಷನ್ ಸಿಂಧೂರ್ ಕಾರ್ಯಾಚರಣೆ ಯಶಸ್ವಿಗೊಳಿಸಿರುವ ಕುರಿತಾಗಿ, ಇದೆಲ್ಲದರ ಕುರಿತಾಗಿಯೂ ಕೂಡ ಅವರು ಅಭಿನಂದನೆಗಳನ್ನ ತಿಳಿಸಿದ್ದಷ್ಟೇ ಅಲ್ಲದೆ ವಿಶ್ ಮಾಡಿದ್ದಾರೆ, ಹುರಿದುಂಬಿಸಿದ್ದಾರೆ, ಆತ್ಮಸ್ಥೈರ್ಯವನ್ನ ಇನ್ನಷ್ಟು ಬಲಗೊಳಿಸುವ ಒಂದು ಪ್ರಯತ್ನವನ್ನ ಮಾಡಿದ್ದಾರೆ. ಇದೆಲ್ಲವನ್ನ ಈ ಪಾಕಿಸ್ತಾನಿ ಪ್ರೈಮ್ ಮಿನಿಸ್ಟರ್ ಶಹಬಾಜ್ ಶರೀಫ್ ಅವರು ನೋಡಿದ್ದಾರೆ. ನೋಡಿ, ನಾವು ಏನಾದ್ರೂ ಮಾಡ್ಬೇಕಲ್ಲ, ನಾವು ಏನಾದ್ರೂ ಇನ್ನಷ್ಟು ಕ್ರಿಯೇಟಿವ್ ಆಗಿ ಮಾಡೋಣ. ಅವರು ಈ ವಿಶ್ವದ ಮುಂದೆ ತಮ್ಮ ಸೈನಿಕರನ್ನ ಕೊಂಡಾಡಿದ್ದು ಅಂದ್ರೆ ಭೇಟಿ ಮಾಡಿ ಆತ್ಮಸ್ಥೈರ್ಯವನ್ನ ತುಂಬ್ತಾ ಇದ್ದಾರೆ ಪ್ರಧಾನಿ ನರೇಂದ್ರ ಮೋದಿ. ಸೊ ಹೀಗಾಗಿ ನಾವು ಕೂಡ ನಮ್ಮ ದೇಶದ ಸೈನಿಕರನ್ನ ಹುರಿದುಂಬಿಸೋಣ, ಅವ್ರಿಗೂ ಆತ್ಮಸ್ಥೈರ್ಯವನ್ನ ತುಂಬೋಣ. ಸೊ ಇದನ್ನ ನಾವು ವಿಶ್ವದ ಮುಂದೆ ಚೆನ್ನಾಗಿ ರಿಪ್ರೆಸೆಂಟ್ ಮಾಡೋಣ ಅಂತ ಹೇಳಿ ಶಹಬಾಜ್ ಶರೀಫ್ ಅವ್ರು ಏನ್ ಮಾಡ್ತಾರೆ, ಅವರ ತಂಡ ಮತ್ತೆ ಶಹಬಾಜ್ ಶರೀಫ್ ಕ್ರಿಯೇಟಿವ್ ಆಗಿ ಏನೋ ಒಂದು ಥಿಂಕ್ ಮಾಡಕ್ ಹೋಗ್ತಾರೆ. ಹಾಗೇನಾಗತ್ತೆ, ಪ್ರಧಾನಿ ನರೇಂದ್ರ ಮೋದಿ ಹೇಗೆ ಯಾವ ಒಂದು ಸ್ಟೈಲ್ ಅಲ್ಲಿ ಹೋಗಿ ನಮ್ಮ ಸೈನಿಕರನ್ನ ಹೋಗಿ ಭೇಟಿ ಮಾಡಿ ಅವ್ರ ಜೊತೆ ಟೈಮ್ ಗಳಿತಾರಲ್ಲ, ಸೊ ಅದೇ ರೀತಿ ನಾನು ಹೋಗ್ತೀನಿ ಅಂತ ಹೇಳಿ ಈ ಶಹಬಾಜ್ ಶರೀಫ್ ಏನ್ ಮಾಡ್ತಾರೆ, ಒಂದ್ ಜೀಪ್ ತಗೊಳ್ತಾರೆ, ಸೈನಿಕರನ್ನ ಭೇಟಿ ಮಾಡಕ್ ಹೋಗ್ತಾರೆ. ಆ ಜೀಪ್ ನೋಡಿದ್ರೆ ಗೊತ್ತಾಗತ್ತೆ ಅವ್ರು ಎಷ್ಟು ಅಂತ ಹೇಳಿ. ಆ ಜೀಪ್ ನ ನೀವು ಗಮನಿಸಿ. ಮತ್ತೆ ಆ ಜೀಪ್ ಮೇಲೆ ಏನ್ ಬರ್ದ್ಕೊಂಡಿದ್ದಾರೆ ಅಂತಂದ್ರೆ, ಪಾಕಿಸ್ತಾನದ ಪ್ರೈಮ್ ಮಿನಿಸ್ಟರ್ ಶಹಬಾಜ್ ಶರೀಫ್ ಅಂತ ಹೇಳಿ ಬರ್ದ್ಕೊಂಡಿರುವಂತದ್ದು. ಅಂತಂದ್ರೆ ಅವ್ರ ಹೆಸರನ್ನ ಅವರೇ ಹೇಳ್ಕೊಂತಾ ಇದ್ದಾರೆ ಬರ್ದುಕೊಂಡಿರುವಂತ ರೀತಿ, ಮತ್ತೆ ಅವರ ಸರೌಂಡಿಂಗ್ ನಲ್ಲಿ ಅಲ್ಲಿ ಇರುವಂತಹ ಆ ಉಪಕರಣಗಳನ್ನ ನೋಡ್ತಾ ಇದ್ರೆ ಅದೆಲ್ಲವೂ ಕೂಡ ಗುಜರಿ ಐಟಮ್ ಅನ್ನೋದು ಎಷ್ಟು ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ ನೋಡಿ. ಸೊ ಈ ಪ್ರೈಮ್ ಮಿನಿಸ್ಟರ್ ಗುಜರಿ, ಅವರಲ್ಲಿರುವಂತಹ ಐಟಮ್ಗಳು ಗುಜರಿ, ಒಟ್ಟಿನಲ್ಲಿ ಅವರು ಬಳಸುವಂತಹ ಐಟಮ್ಗಳು ಉಪಕರಣಗಳು ಎಲ್ಲವೂ ಕೂಡ ಗುಜರಿ ಆಗಿದ್ರು ಸಹಿತ ಇವ್ರೇನು ಅಂತಂದ್ರೆ ನಾವು ಯುದ್ಧವನ್ನ ಗೆದ್ದಿದ್ದೇವಿ, ನಾವು ಸೋತಿಲ್ಲ ಅಂತ ಹೇಳಿ ಬಡಾಯಿ ಕೊಚ್ಕೊಳ್ತಿದ್ದಾರೆ. ಅಂತಂದ್ರೆ ಯುದ್ಧ ಗೆದ್ದವ್ರು ಯಾರು? ಇವರು ಎಲ್ಲಾ ದೇಶಗಳ ಮುಂದೆ ಹೋಗಿ ಅಂಗಲಾಚ್ತಾ ಇದ್ರು, ಹೇಗಾದ್ರೂ ಹೇಳಿ ಭಾರತ ದೇಶಕ್ಕೆ ಈ ಒಂದು ಕದನ ವಿರಾಮವನ್ನ ಕೊಡಕ್ಕೆ ಹೇಳಿ, ಅಂದ್ರೆ ಯುದ್ಧ ವಿರಾಮ ಆಗ್ಲಿ ಅಂತ ಹೇಳಿ ಎಲ್ಲರ ಹತ್ರ ಹೋಗಿ ಅಂಗಲಾಚ್ತಾ ಇದ್ರು. ಕೊನೆಗೂ ಏನಾಯ್ತು? ಯುದ್ಧ ವಿರಾಮ ಆಯ್ತು. ಈಗ ಈ ಸಂದರ್ಭದಲ್ಲಿ ಅವ್ರು ಏನ್ ಹೇಳ್ಕೊಂಡ್ರು ನೋಡಿ, ನಮ್ಮ ದೇಶದ ಸೈನಿಕರು ಯುದ್ಧವನ್ನ ಗೆದ್ದಿದ್ದಾರೆ, ಹೋಗ್ಲಿ ಪಾಪ ಅಂತ ಹೇಳಿ ಯುದ್ಧ ವಿರಾಮ ಹೇಳ್ಬೇಕಾಯ್ತು, ಇಲ್ಲ ಅಂತಂದ್ರೆ ಭಾರತ ದೇಶ ಹಂಗೆ ಹಿಂಗ ಆಗ್ಬಿಡ್ತಿತ್ತು, ಅದಕ್ಕಾಗಿ ನಾವು ಯುದ್ಧ ವಿರಾಮ ಹೇಳ್ಬಿಟ್ವಿ ಅಂತ ಹೇಳಿ ಈ ಪಾಪಿ ಪಾಕಿಸ್ತಾನದ ಪ್ರೈಮ್ ಮಿನಿಸ್ಟರ್ ಈ ರೀತಿಯಾಗಿ ಬಡಾಯಿ ಕೊಚ್ಕೊಂಡಿರುವಂತದ್ದು. ಅದರಲ್ಲೂ ಈ ಯುದ್ಧ ವಿರಾಮ ಆದ ಮೇಲೆಯೂ ಸಹಿತ ಈ ಪ್ರೈಮ್ ಮಿನಿಸ್ಟರ್ ಮಾತನ್ನ ಅವರು ಉಗ್ರರು ಕೇಳಲಿಲ್ವಂತೆ. ಹಾಗಾಗಿ ಭಾರತದ ಮೇಲೆ ಮತ್ತೆ ಅಟ್ಯಾಕ್ ಅನ್ನ ಮಾಡಿದ್ರಲ್ವಾ, ಸೊ ಆಗ್ಲೂ ಅವರು ಕಾಮಿಡಿ ಪೀಸ್ ಆಗಿದ್ರು. ಅಂದ್ರೆ ನಾವು ಯುದ್ಧ ವಿರಾಮ ಹೇಳಿದೀವಿ, ಆದ್ರೆ ಉಗ್ರರು ಕೇಳಿಸ್ಕೊಂಡಿಲ್ಲ, ನಮ್ಮ ಸೈನಿಕರು ಕೇಳಿಸ್ಕೊಂಡಿಲ್ಲ. ನೋಡಿ, ಉಗ್ರರು ಸೈನಿಕರು ಎಲ್ಲ ಒಂದೇ ಅವ್ರದ್ರಲ್ಲಿ, ನಾವು ಕೇಳಿಸ್ಕೊಂಡಿಲ್ಲ, ಸೊ ಹೀಗಾಗಿ ಅವರು ಮಾಡ್ಕೊಂಡ್ಬಿಟ್ರು, ಈ ರೀತಿ ಅಟ್ಯಾಕ್ ಮಾಡ್ಬಿಟ್ರು ಅಂತ ಹೇಳ್ತಾರೆ. ಅದ್ರಲ್ಲೂ ನೀವು ಇನ್ನೊಂದು ವಿಚಾರವನ್ನ ನೀವು ನಂಬಲೇಬೇಕು. ಏನಂತಂದ್ರೆ ಅವರಲ್ಲಿ ಉಗ್ರರು ಹತ್ಯೆ ಆದ್ರೆ ಅವ್ರಿಗೆ ಶ್ರದ್ಧಾಂಜಲಿ ಮಾಡೋದೇನು, ಅವ್ರಿಗೆ ಶ್ರದ್ಧಾಂಜಲಿ ಅರ್ಪಿಸುವುದೇನು, ಕಂಬನಿ ಮಿಡಿಯೋದೇನು, ನಮ್ಮ ಉಗ್ರರನ್ನ ಹುಟ್ಟಡಗಿಸಿರೋರನ್ನ ಹುಟ್ಟಡಗಿಸ್ತೀವಿ ಅಂತ ಹೇಳಿ ತೊಡೆ ತಟ್ಟೋದೇನು, ಅಂದ್ರೆ ಉಗ್ರರಿಗೆ ಎಷ್ಟೊಂದು ಮಾನ್ಯತೆ ಕೊಡ್ತಾರವ್ರು ಅನ್ನೋದನ್ನ ವಿಶ್ವಸಂಸ್ಥೆ ಮುಂದೆ ಅವರು ಕಾಮಿಡಿ ಪೀಸ್ ಆಗ್ಬಿಟ್ರು ಇದೆಲ್ಲ ವಿಚಾರಗಳಿಂದ. ಸೊ ಈಗ ಪದೇ ಪದೇ ಕಾಮಿಡಿ ಪೀಸ್ ಆಗ್ತಾ ಇರುವಂತ ಶಹಬಾಜ್ ಶರೀಫ್ ಈಗ ಪ್ರಧಾನಿ ನರೇಂದ್ರ ಮೋದಿ ಅವರನ್ನ ಕಾಪಿ ಮಾಡಕ್ ಹೋಗಿ ಮತ್ತೆ ಈಗ ಕಾಮಿಡಿ ಪೀಸ್ ಆಗೋಗ್ಬಿಟ್ಟಿದ್ದಾರೆ. ಸೊ ಈ ವರದಿ ಬಗ್ಗೆ ನಿಮ್ಗೆ ಏನಿಸ್ತು? ಕಾಮಿಡಿ ಆಗಿತ್ತಲ್ಲ, ಕಾಮಿಡಿನ ಎಂಜಾಯ್ ಮಾಡಿದ್ವಿ ಅಂತ ನಾನು ಅನ್ಕೊಂತೀನಿ. ಸೊ ಹೀಗಾಗಿ ಈ ಕಾಮಿಡಿನ ನಿಮ್ಮ ಸುತ್ತಮುತ್ತಲಿರುವಂತ ಫ್ರೆಂಡ್ಸ್ ಗಳಿಗೂ ಕೂಡ ಶೇರ್ ಮಾಡಿ, ಅವರು ನಗ್ತಾರೆ, ಅವರು ಖುಷಿ ಆಗ್ತಾರೆ. ಶಹಬಾಜ್ ಶರೀಫ್ ಅವರ ಕಾಮಿಡಿ ತುಣುಕು ಇದಾಗಿತ್ತು. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ವಿಶೇಷ ವಿಚಾರದೊಂದಿಗೆ ಸಿಗೋಣ. ನಮಸ್ಕಾರ.